Guys, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಬಿಗ್ ಬಾಸ್ ಇನ್ನೊಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ, ಆ, ತನಿಷಾಗೆ ದಿನಸಿ ಮುಖ್ಯನಾ ಅಥವಾ ಮೇಕಪ್ ಕಿಟ್ ಮುಖ್ಯನಾ ಅಂತ ಹೇಳ್ಕೊಂಡು ಬಿಗ್ ಬಾಸ್ನವರು ಕೇಳಿದ್ದಾರೆ. ಆ, ದಿನಸಿಗೋಸ್ಕರ ಯಾರು ಒಬ್ರದ್ದು ಮೇಕಪ್ ಕಿಟ್ನ ಹಿಂಪಡೆಯುತ್ತಾರೆ ಅಂತ ಹೇಳ್ಕೊಂಡು ಆ ಒಂದು ಎಲ್ಲರ ಅಭಿಪ್ರಾಯ ಕೇಳ್ತಾರೆ. ಪ್ರತಾಪ್ ಅವರು ತನಿಷಾ ಅವ್ರ ಹೆಸರು ಹೇಳ್ತಾರೆ, ಹಾಗೆ ಆ, ವರ್ತೂರ್ ಸಂತೋಷ್ ಅವರು ಕೂಡ ತನಿಷಾ ಅವ್ರ ಹೆಸರು ಹೇಳ್ತಾರೆ, ಹಾಗೂ ವಿನಯ್ ಕೂಡ ತನಿಷಾ ಅವ್ರ ಹೆಸರು ಹೇಳ್ತಾರೆ. ಆ, ಎಲ್ಲರ ಒಮ್ಮತದಿಂದ ತನಿಷಾ ಅವರ ಮೇಕಪ್ ಕಿಟ್ನ ಬಿಗ್ ಬಾಸ್ನವ್ರು ಹಿಂಪಡೆಯುತ್ತಾರೆ. ಆಗ ಬ- ಹಿಂಪಡೆ ಸ್ಟೋರ್ ರೂಮಿಗೆ ತಂದಿಡಿ ಅಂತ ಹೇಳಿದಾಗ ತನಿಷಾ ಅವರು ತುಂಬಾ ಡ್ರಾಮಾ ಅಂದ್ರೆ ಒಂಥರ ತುಂಬಾ ಅಳ್ತಾರೆ ಮೇಕಪ್ ಕಿಟ್ಗೋಸ್ಕರ. ನನ್ಗೆ ಅನ್ಸೋದು ಪ್ರಕಾರ ಏನಂತ ಹೇಳಿದ್ರೆ, ದಿನಸಿ ಇಲ್ಲದೆ ಊಟ ಮಾಡ್ಲಿಕ್ಕಾಗಲ್ಲ, ಹಾಗಾದ್ರೆ ಮೇಕಪ್ ಕಿಟ್ ಇಟ್ಕೊಂಡೇನು ಊಟ ಮಾಡ್ಲಿಕ್ಕಾಗತ್ತಾ? ಸೊ ನನ್ಗೆ ಹಂಗ ಅನ್ಸುತ್ತೆ. ಆ, ದಿನಸಿ ಇಲ್ದಿದ್ರು ನಡೀತದೆ ಅಂತ ಅವ್ರು ಹೇಳ್ತಾರೆ, ಹಾಗೂ ಅದೇ ಮುಖ್ಯ ಅಂತಾನು ಹೇಳ್ತಾರೆ ಅವರು. ಇದ್ರ ಯಾವ ಲೆಕ್ಕ ಅಂತ ಹೇಳ್ಕೊಂಡು ಗೊತ್ತಾಗಲ್ಲ, ಏನ್ ಡ್ರಾಮಾ ಮಾಡ್ತಾರೆ ಗುರು. ನಿಮ್ಗೆ ಏನ್ ಅನ್ಸುತ್ತೆ ಸ್ನೇಹಿತರೆ? ಮನೆಯಲ್ಲಿ ದಿನಸಿ ಇಲ್ಲ ಅಂದ್ರೆ ಉಪವಾಸನೆ ಉಳಿಬೇಕಾಗ್ತದೆ, ಆದ್ರೆ ಮೇಕಪ್ ಕಿಟ್ ಇಲ್ಲದೆ ಆರಾಮ್ ಬಿಂದಾಸ್ ಇರ್ಬೋದು. ಆದ್ರೆ ಅವ್ರಿಗೆ ಮೇಕಪ್ ಕಿಟ್ ಇಲ್ಲದೆ ಇರ್ಲಿಕ್ಕಾಗಲ್ಲ ಅಂತೆ, ಮೇಕಪ್ ಇಲ್ಲದೆ ಇರ್ಲಿಕ್ಕಾಗಲ್ವಾ? ಸೊ ಗೈಸ್, ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾ ಇರಿ. Love you all.